ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸಾಲು ಸಾಲು ಬಲಿ, ಊರು ಬಿಟ್ಟು ತೋಟ ಸೇರಿದ ಗ್ರಾಮಸ್ಥರು, ಗೃಹ ಸಚಿವರಿಗೆ ಮಾಂಗಲ್ಯ ಸರ ಪೋಸ್ಟ್ ಮಾಡಿದ ಮಹಿಳೆ. ನಮಸ್ಕಾರ ಸ್ನೇಹಿತರೆ, ಕಳೆದ ಕೆಲ ದಿನಗಳಿಂದ, ಇನ್ಫ್ಯಾಕ್ಟ್ ತಿಂಗಳು ವರ್ಷಗಳಿಂದ ಮೈಕ್ರೋ ಫಿನಾನ್ಸ್ ವಿಚಾರ ಭಾರಿ ಸದ್ದು ಮಾಡ್ತಾ ಇದೆ. ಮುಖ್ಯಮಂತ್ರಿಗಳೇ ಮೀಟಿಂಗ್ ಮಾಡಿ ಸುಗ್ರೀವಾಜ್ಞೆ ಮೂಲಕ ಮೈಕ್ರೋ ಫಿನಾನ್ಸ್ ಹಾಗೂ ಸಾಲ ಕೊಡೋ ಕಂಪನಿಗಳಿಗೆ ಹೊಸ ರೂಲ್ಸ್ ಜಾರಿ ಮಾಡ್ತೀವಿ ಅನ್ನೋ ಸಂದರ್ಭ ಸೃಷ್ಟಿಯಾಗುವಷ್ಟು ವಿಚಾರ ಸೀರಿಯಸ್ ಆಗಿದೆ. ಕರ್ನಾಟಕ ಆರ್ಥಿಕವಾಗಿ ಶ್ರೀಮಂತ ರಾಜ್ಯ, ಕೃಷಿಯಲ್ಲಿ ಮುಂದಿರೋ ರಾಜ್ಯ. ಇಂಥ ರಾಜ್ಯದ ಗ್ರಾಮೀಣ ಭಾಗದಲ್ಲಿ ಮಿಡಲ್ ಕ್ಲಾಸ್ ಹಾಗೂ ಆರ್ಥಿಕವಾಗಿ ಹಿಂದುಳಿದಿರೋ ಜನ ಹಾಗೂ ಮೈಕ್ರೋಫಿನಾನ್ಸ್ ಕಂಪನಿಗಳ ನಡುವೆ ಸಂಘರ್ಷ ಶುರುವಾಗಿದೆ. ಹಾಗಿದ್ರೆ ಇಲ್ಲಿ ಉಂಟಾಗ್ತಿರೋ ಸಮಸ್ಯೆ ಏನು? ಅಸಲಿಗೆ ಈ ಮೈಕ್ರೋಫಿನಾನ್ಸ್ ಅಂದರೆ ಏನು? ಇದನ್ನು ರೆಗ್ಯುಲೇಟ್ ಮಾಡೋದು ಯಾರು? ಆರ್ ಬಿ ಐನ, ರಾಜ್ಯ ಸರ್ಕಾರನ? ಯಾರು ಬಡ್ಡಿ ಫಿಕ್ಸ್ ಮಾಡ್ತಾರೆ? ಯಾಕೆ ಈ ರೀತಿ ಆಗ್ತಾ ಇದೆ? ಈ ಕಂಪ್ಲೀಟ್ ಚಿತ್ರಣವನ್ನು ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಏನಿದು ಸಮಸ್ಯೆ ಸ್ನೇಹಿತರೆ? ಮೊದಲು ಈ ಮೈಕ್ರೋ ಫಿನಾನ್ಸ್ ಅಂದರೆ ಏನು ಅಂತ ನೋಡ್ಬಿಡೋಣ. ಮೈಕ್ರೋ ಫಿನಾನ್ಸ್ ಅಥವಾ ಮೈಕ್ರೋ ಕ್ರೆಡಿಟ್ ಅನ್ನೋದು ಒಂದು ರೀತಿಯ ಬ್ಯಾಂಕಿಂಗ್ ಸೇವೆ. ಆದಾಯದ ಪಿರಮಿಡ್ನಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿರೋರಿಗೆ, ಅಂದರೆ ಆರ್ಥಿಕವಾಗಿ ಹಿಂದುಳಿದಿರೋ ಕುಟುಂಬಗಳಿಗೆ, ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಮ್ಮಿ ಇರೋ ಕುಟುಂಬಗಳಿಗೆ ಸಾಲ ಸಿಗುವಂತೆ ಮಾಡೋ ಸಿಸ್ಟಮ್. ಈ ಸಾಲ ಒಬ್ಬ ವ್ಯಕ್ತಿಗಾದರೂ ಸಿಗ್ಬೋದು, ಒಂದು ಗುಂಪು ಅಥವಾ ಸಂಘಗಳಿಗೂ ಸಿಗ್ಬೋದು. ಮೈಕ್ರೋಫಿನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಎಮ್ ಎಫ್ ಐಗಳು ಇಲ್ಲಿ ಜನರಿಗೆ ಸಾಲ ಕೊಡ್ತವೆ. ಈ ಎಮ್ ಎಫ್ ಐಗಳು ರೆಗ್ಯುಲರ್ ಕಮರ್ಷಿಯಲ್ ಬ್ಯಾಂಕ್ಗಳಾಗಿರ್ಬೋದು ಅಥವಾ ನಾನ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಕಾರ್ಪೊರೇಷನ್ಸ್ ಅಥವಾ ಎನ್ ಬಿ ಎಫ್ ಸಿಗಳಾಗಿರ್ಬೋದು. ಎನ್ ಜಿ ಒ, ಸಹಕಾರಿ ಸಂಸ್ಥೆಗಳು, ಸಾಲ ಒಕ್ಕೂಟಗಳು ಮೈಕ್ರೋಫಿನಾನ್ಸ್ ಸಾಲವನ್ನು ಕೊಡ್ಬೋದು. ಇಲ್ಲಿ ಹೆಚ್ಚಿನ ಸಂದರ್ಭಗಳಲ್ಲಿ ಯಾವುದೇ ಅಡಮಾನ ಇಟ್ಕೊಳ್ಳದೆ ಸಾಲ ಕೊಡಲಾಗತ್ತೆ, ಅಂದರೆ ಕೊಲ್ಯಾಟ್ರಲ್ ಫ್ರೀ ಲೋನ್. ಕಾರಣ ಏನು ಅಂದರೆ ಮೈಕ್ರೋಫಿನಾನ್ಸ್ ಉದ್ದೇಶವೇ ಮೇನ್ ಸ್ಟ್ರೀಮ್ ಬ್ಯಾಂಕ್ಗಳಿಂದ ಸಾಲ ಪಡ್ಕೊಳ್ಳಿಕ್ಕೆ ಆಗದೇ ಇರೋ ಜನರಿಗೆ ಒಂದು ಸ್ವಲ್ಪ ಸಾಲ ಸಿಗೋಕೆ ಒಂದಾದರೂ ವ್ಯವಸ್ಥೆ ಇರಬೇಕು ಅರ್ಜೆಂಟಿಗೆ ಅಂತ. ಈಗ ಬಾಂಗ್ಲಾದೇಶದ ಸ್ವಘೋಷಿತ ಸರ್ಕಾರದ ಮುಖ್ಯಸ್ಥರಿದಾರಲ್ಲ ಮಹಮ್ಮದ್ ಯೂನುಸ್, ಅವರು ಹುಟ್ಟಾಕಿರೋ ಕಾನ್ಸೆಪ್ಟ್ ಇದು. ಅವರಿಗೆ ನೊಬೆಲ್ ಪ್ರೈಸ್ ಬಂದಿರುವುದೇ ಈ ಕಾನ್ಸೆಪ್ಟ್ಗೆ. ಮೊದಲು ಬಾಂಗ್ಲಾದಲ್ಲಿ ಶುರುವಾಗಿ ಆಮೇಲೆ ಭಾರತ, ಶ್ರೀಲಂಕಾ, ಆಗ್ನೇಯ ಏಷ್ಯಾ, ಆಫ್ರಿಕನ್ ರಾಷ್ಟ್ರಗಳಲ್ಲಿ ಮೈಕ್ರೋಫಿನಾನ್ಸ್ ಪಾಪ್ಯುಲರ್ ಆಯಿತು. ಭಾರತಕ್ಕಿಂತ ದೊಡ್ಡ ರಾದ್ಧಾಂತವನ್ನು ಇದು ಶ್ರೀಲಂಕಾದಲ್ಲಿ ಸೃಷ್ಟಿ ಮಾಡಿ ಆಗಿದೆ ಆಲ್ರೆಡಿ. ಸ್ನೇಹಿತರೆ, ಭಾರತದ ಮೈಕ್ರೋಫಿನಾನ್ಸ್ನಲ್ಲಿ ಮೊದಲು ಯಾವುದೇ ಪ್ರಾಬ್ಲಮ್ಸ್ ಇರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ R B I micro finance ಸೆಕ್ಟರನ್ನು ಡಿರೆಗ್ಯುಲೇಟ್ ಮಾಡುತ್ತೆ. ಅಂದರೆ ಇಂಟ್ರೆಸ್ಟ್ ರೇಟ್ ಫಿಕ್ಸ್ ಮಾಡೋದ್ರಿಂದ ಹಿಡಿದು ಕೆಲ ರೆಗ್ಯುಲೇಷನ್ ಎಲ್ಲ ನೀವೇ ಸೆಟ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತು. ಮೈಕ್ರೋ ಫಿನಾನ್ಸ್ ಕಂಪನಿಗಳು ಸೆಲ್ಫ್ ರೆಗ್ಯುಲೇಟಿಂಗ್ ಕಂಪನಿಗಳಾಗ್ತವೆ. ಮಾರ್ಕೆಟ್ನಲ್ಲಿ ಹೆಚ್ಚು ಹಣದ ಹರಿವು ಬರಲಿ, ಜನರಿಗೆ ಹೆಚ್ಚು ಲೋನ್ ಸಿಗಲಿ ಅನ್ನೋ ಒಳ್ಳೆ ಉದ್ದೇಶಕ್ಕೆ ಎಮ್ ಎಫ್ ಐಗಳನ್ನು ಡಿರೆಗ್ಯುಲೇಟ್ ಮಾಡಲಾಯಿತು. ಆದರೆ ಇದು ಉಲ್ಟಾಯಿತು, ಬೂಮರಾಂಗ್ ಆಯಿತು. ಒಂದಷ್ಟು R B I regulations follow ಮಾಡಬೇಕಾದ್ರೂ ಕೂಡ ಸಾಕಷ್ಟು ವಿಚಾರಗಳಲ್ಲಿ ಎಮ್ ಎಫ್ ಐಗಳಿಗೆ ಫ್ರೀಡಮ್ ಸಿಕ್ಬಿಡ್ತು. ಇಲ್ಲಿ ಸಮಸ್ಯೆ ಶುರುವಾಯಿತು. ಇದೇ ಕಾರಣಕ್ಕೆ ಅವರು ಕೊಡೋ ಬಡ್ಡಿ ದರ ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ವರೆಗೂ ಹೋಯಿತು. ಆದರೆ ಈಗ ನಲವತ್ತು ಪರ್ಸೆಂಟ್ ಬಡ್ಡಿ ಹಾಕ್ತಿರೋ ರಿಪೋರ್ಟ್ಸ್ ಕೂಡ ಬರ್ತಾ ಇವೆ.
ಲೋನ್ ಆಫೀಸರ್ಗಳಿಂದ ಕಿರುಕುಳ. ಲೋನ್ ಆಫೀಸರ್ ಅಂದರೆ ಕಂತಿನ ಹಣ ಕಲೆಕ್ಟ್ ಮಾಡೋರು. ಇವರು ಸಾಲ ಪಡ್ಕೊಂಡಿರೋರ ಮನೆ ಮುಂದೆ ಬಂದು ಅನಾಗರಿಕವಾಗಿ ನಡ್ಕೊಳ್ಳೋ ರಿಪೋರ್ಟ್ಸ್ ಬಂದಿವೆ. ಟೈಮಿಗೆ ಸರಿಯಾಗಿ ಕಂತು ಕಟ್ಟಲಿಲ್ಲ ಅಂದರೆ ಮನೆ ಮುಂದೆ ಬಂದು ಕೂರೋದು, ಗ್ರಾಹಕರ ಮನೆ ಬಾಗಿಲಿಗೆ ನೋಟಿಸ್ ಅಂಟಿಸೋದು, ಅವಾಚ್ಯ ಪದವನ್ನು ಬಳಸಿ ಬೈಯೋದು, ಅವರ ಪರ್ಸನಲ್ ಮಾಹಿತಿಯನ್ನು ದುರುಪಯೋಗ ಪಡಿಸ್ಕೊಳ್ಳೋದು, ಹೀಗೆ ಸಾಕಷ್ಟು ಶೋಷಣೆ ಆಗ್ತಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಈಗ ಆಲ್ರೆಡಿ ರಾಜ್ಯದಲ್ಲಿ ಹಲವರು ಸಾಲ ತೀರಿಸೋಕ್ಕಾಗದೆ ತಮ್ಮ ಜೀವನವನ್ನು ಮುಗಿಸ್ಕೊಂಡಿರೋ ಎಕ್ಸಾಂಪಲ್ಸ್ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ವರ್ಷ ಇಬ್ಬರು ಮಹಿಳೆಯರು, ರಾಮನಗರದಲ್ಲಿ ಇಬ್ಬರು ಮಹಿಳೆಯರು, ರಾಯಚೂರಲ್ಲಿ ಒಬ್ಬ ಯುವಕ ಈ ರೀತಿ ಬಲಿಯಾಗಿದ್ದಾರೆ. ರಾಯಚೂರು ಯುವಕನ ಪತ್ನಿ ತಮ್ಮ ಮಾಂಗಲ್ಯ ಸರವನ್ನು ಗೃಹ ಸಚಿವರಿಗೆ ಪೋಸ್ಟ್ ಮಾಡಿ ಪ್ರತಿಭಟಿಸಿದ್ದಾರೆ. ಬೆಳಗಾವಿ, ಮೈಸೂರು, ತುಮಕೂರಿನಲ್ಲೂ ಕೂಡ ಒಬ್ಬೊಬ್ಬರು ಬಲಿಯಾಗಿದ್ದಾರೆ. ಚಾಮರಾಜನಗರದಲ್ಲಿ ಸಾಕಷ್ಟು ಕಿರುಕುಳ ನಡೆದಿರೋ ರಿಪೋರ್ಟ್ಸ್ ಇದೆ. ಕೋಲಾರದಲ್ಲಿ ಕುಟುಂಬವೊಂದು ದಯಾಮರಣಕ್ಕೆ ಅರ್ಜಿ ಸಲ್ಲಿಸೋಕೆ ಮುಂದಾಗಿತ್ತು. ಹಾಗಿದ್ರೆ ಈ ಎಂ ಎಫ್ ಐಗಳನ್ನ, ಲೋನ್ ಆಫೀಸರ್ಗಳನ್ನ ಕಂಟ್ರೋಲ್ ಮಾಡೋಕೆ ರೂಲ್ಸ್ ಇರಲಿಲ್ವಾ? ಆರ್ ಬಿ ಐ ನಿಯಮಗಳು ಏನು ಹೇಳ್ತವೆ? ಒತ್ತಾಯ ಮಾಡೋ ಹಾಗಿಲ್ಲ. ಎಸ್ ಸ್ನೇಹಿತರೆ, ಸಾಲ ವಸೂಲಾತಿಗೆ ಎಂ ಎಫ್ ಐಗಳು ಬಲವಂತ ಮಾಡೋ ಹಾಗೆ ಇಲ್ಲ ಅಂತ R B I regulations ಹೇಳತ್ತೆ. ಇವಾಗಲೂ ಕೂಡ ರೂಲ್ಸ್ ಇದೆ. ಹಣ ಕಲೆಕ್ಟ್ ಮಾಡೋರು ಗ್ರಾಹಕರೊಂದಿಗೆ ನ್ಯಾಯಯುತವಾಗಿ ವರ್ತಿಸಬೇಕು. ಸಾಲ ಒಬ್ಬರ ಹೆಸರಲ್ಲೇ ಇರುತ್ತೆ, ಸೊ ಮನೆಯವರನ್ನೆಲ್ಲ ಸಾಲಗಾರರು ಅಂತ ಕನ್ಸಿಡರ್ ಮಾಡೋ ಹಾಗಿಲ್ಲ. ಸಾಲ ಓವರ್ ಡ್ಯೂ ಇದ್ದಾಗಲೂ, ಅಂದ್ರೆ ಸರಿಯಾದ ಟೈಮಲ್ಲಿ ಕಂತು ಕಟ್ಟಲಿಲ್ಲ ಅಂದ್ರು ಬೆಳಿಗ್ಗೆ ಒಂಬತ್ತು ಗಂಟೆ ಮುಂಚೆ, ಅರ್ಲಿ ಮಾರ್ನಿಂಗ್ ಎಲ್ಲ ಹೋಗಂಗಿಲ್ಲ, ಸಂಜೆ ಆರು ಗಂಟೆ ಮೇಲೆ ಕತ್ಲಾದ್ಮೇಲೆ ಗ್ರಾಹಕರಿಗೆ ಕಾಲ್ ಮಾಡೋ ಹಾಗಿಲ್ಲ, ತೊಂದರೆ ಕೊಡೋ ಹಾಗಿಲ್ಲ. ಇಂಟ್ರೆಸ್ಟ್ ರೇಟ್ಗಳು ಮೂರು ರೀತಿ ಇರ್ತವೆ, minimum, maximum, average interest rate ಅಂತ. ಅವುಗಳ ಬಗ್ಗೆ ಗ್ರಾಹಕರಿಗೆ ಮೊದಲೇ ಮಾಹಿತಿ ಕೊಡಬೇಕು. ಮ್ಯಾಕ್ಸಿಮಮ್ ಅಂದರೆ ಇಪ್ಪತ್ತೈದು ಪರ್ಸೆಂಟ್ವರೆಗೆ ಇರುತ್ತೆ. ಅಸಲು ಬಡ್ಡಿ ಎರಡೂ ಸೇರಿರೋ ಅಮೌಂಟನ್ನು ಡಿವೈಡ್ ಮಾಡಿ ಪ್ರತಿ ವಾರ ಕಂತು ಕಲೆಕ್ಟ್ ಮಾಡಲಾಗುತ್ತೆ. ಎಮ್ ಎಫ್ ಐಗಳು ಅವರ ಆಫೀಸ್ಗಳಲ್ಲಿ ಇಂಟ್ರೆಸ್ಟ್ ರೇಟ್ಗಳನ್ನು ಡಿಸ್ಪ್ಲೇ ಮಾಡಬೇಕು. ಅವರು ಹಂಚೋ ಪಾಂಪ್ಲೆಟ್ಗಳಲ್ಲಿ, ಎಲ್ಲ ರೀತಿ ಜಾಹೀರಾತುಗಳಲ್ಲಿ ಬಡ್ಡಿ ದರ ಕಾಣಿಸ್ಕೋಬೇಕು ನೀಟಾಗಿ. ಇನ್ನು ಗ್ರಾಹಕರು ಫ್ಯಾಕ್ಟ್ ಶೀಟ್ನಲ್ಲಿ, ಅಂದರೆ ಲೋನ್ ತಗೊಳ್ಳುವಾಗ ಕಂಪನಿ ಕೊಟ್ಟಿರೋ ಚೀಟಿಯಲ್ಲಿ ಬರೆದಿರುವಷ್ಟು ಹಣ ಮಾತ್ರ ಕಟ್ಟಬೇಕು, ಎಕ್ಸ್ಟ್ರಾ ಕಟ್ಟೋ ಹಾಗಿಲ್ಲ. ಮೈಕ್ರೋ ಫಿನಾನ್ಸ್ ಸಾಲಗಳಿಗೆ ಪ್ರೀ ಪೇಮೆಂಟ್ ಪೆನಾಲ್ಟಿ ಇಲ್ಲ. ಅಂದರೆ ಅವಧಿಗೂ ಮುಂಚೆ ದುಡ್ಡು ಬಂತು ಸ್ವಲ್ಪ ತಗೊಳ್ಳಿ ಅಂತ ಸಾಲ ಮುಗಿಸ್ತೀನಿ ಅಂತ ಹೋದರೆ ಮತ್ತೆ ಅದಕ್ಕೆ ಪೆನಾಲ್ಟಿ ಹಾಕಂಗಿಲ್ಲ. ಹೌದಾ, ಬೇಗ ತೀರಿಸ್ತೀರಾ, ಹಾಗಾದ್ರೆ ಫೈನ್ ಹಾಕ್ತೀವಿ ಅಂತ. ಒಂದು ವೇಳೆ ಕಂಪನಿ ಪೆನಾಲ್ಟಿ ಹಾಕಿದ್ರೆ ಅದು ಬಾಕಿ ಹಣಕ್ಕೆ ಮಾತ್ರ ಹಾಕಬೇಕು, ಇಡೀ ಸಾಲದ ಅಮೌಂಟ್ಗೆ ಪೆನಾಲ್ಟಿ ಹಾಕೋ ಹಾಗಿಲ್ಲ. ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆದರೆ ಹೊಸ ಚಾರ್ಜಸ್ ಇದ್ದರೆ ಅದನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ಗ್ರಾಹಕರಿಗೆ ರೈಟಿಂಗ್ನಲ್ಲಿ ಕೊಡಬೇಕು. ಇಷ್ಟೆಲ್ಲ ರೂಲ್ಸ್ ಇದೆ. ಜೊತೆಗೆ ಸಾಲ ಪಡ್ಕೊಂಡಿರೋರಿಗೆ ಅನಾರೋಗ್ಯ ಇದ್ದರೆ, ಆರ್ಥಿಕ ಸಮಸ್ಯೆಗೆ ಸಿಕ್ಕಾಕೊಂಡ್ರೆ ಸಾಲ ತೀರಿಸೋಕೆ ಟೈಮ್ ಎಕ್ಸ್ಟೆಂಡ್ ಮಾಡಬೇಕು. ಅಗತ್ಯ ಇದ್ದರೆ ಅಂಥವರಿಗೆ ಹೆಚ್ಚುವರಿ ಸಾಲನೂ ಕೊಡಬೇಕು. ಒಂದು ವೇಳೆ ಗ್ರಾಹಕರು ಸಾಲ ತೀರಿಸೋಕೆ ಆಗೇ ಇಲ್ವಾ, ಆ ಸಾಲವನ್ನು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಥವಾ ಎನ್ ಪಿ ಎ ಅಂತ ಕನ್ಸಿಡರ್ ಮಾಡಬೇಕು. ಇಷ್ಟೆಲ್ಲ ರೂಲ್ಸ್ ಇದೆ. ಆದರೆ ಸದ್ಯಕ್ಕೆ ರಾಜ್ಯದಲ್ಲಿ ಈ ಸಿಚುವೇಶನ್ ಶುರುವಾಗೋಕೆ ಇನ್ನೊಂದಷ್ಟು ಬಲವಾದ ಕಾರಣಗಳಿವೆ. ಈ ರಿಪೋರ್ಟ್ ನೋಡಿ. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಒಂದು ಕೋಟಿಗಿಂತ ಹೆಚ್ಚಿನ ಜನ ಮೈಕ್ರೋ ಫಿನಾನ್ಸ್ನಲ್ಲಿ ಸಾಲ ತಗೊಂಡಿದ್ದಾರೆ.
ಈಸಿ ಡಾಕ್ಯುಮೆಂಟೇಷನ್ ಅಂತ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಲೋನ್ ತಗೊಳ್ಳೋ ಸಾಮರ್ಥ್ಯ ಇರೋರು ಕೂಡ ಮೈಕ್ರೋ ಫಿನಾನ್ಸ್ನಲ್ಲಿ ತಗೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂ ಎಫ್ ಐಗಳ ಸಾಲದ ಪೋರ್ಟ್ಫೋಲಿಯೋ ಅಂದರೆ ಅವರು ಕೊಟ್ಟಿರೋ ಸಾಲ ಒಟ್ಟು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ. ಜನ ಹೇಗೆ ಬೇಕಾಬಿಟ್ಟಿ ಸಾಲ ತಗೊಳ್ಳೋದನ್ನು ಕಂಟ್ರೋಲ್ ಮಾಡೋಕೆ ಎಂ ಎಫ್ ಐ ಹಾಗೂ ಸ್ಮಾಲ್ ಫಿನಾನ್ಸ್ ಬ್ಯಾಂಕ್ಗಳು ಸಾಲ ಕೊಡೋದನ್ನು ಕಮ್ಮಿ ಮಾಡಿವೆ. ಮೊದಲು ಒಬ್ಬೊಬ್ಬರು ಐದಾರು ಸಾಲ ತಗೊಂಡಿರ್ತಾ ಇದ್ರು. ಹಾಗಾಗಿ ಕಳೆದ ಅಕ್ಟೋಬರ್ ಟೈಮಿಗೆ ಒಬ್ಬರಿಗೆ ನಾಲ್ಕಕ್ಕಿಂತ ಹೆಚ್ಚು ಸಾಲ ಕೊಡಬಾರ್ದನ್ನೋ ರೂಲ್ಸ್ ಮಾಡಿಕೊಳ್ಳಾಯಿತು. ಈಗ ಇನ್ನೂ ಒಂದು ಕಮ್ಮಿ ಮಾಡಿ ಒಬ್ಬರಿಗೆ ಮೂರು ಸಾಲ ಮಾತ್ರ ಕೊಡೋಕೆ ಅವಕಾಶ ಇದೆ ಅಂತ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ಈ ರಿಪೋರ್ಟ್ ನೋಡಿ, ಭಾರತದ ಮೈಕ್ರೋ ಫಿನಾನ್ಸ್ ಸೆಕ್ಟರ್ನಲ್ಲಿ ಸದ್ಯಕ್ಕೆ ಕ್ರೈಸಿಸ್ ನಡೀತಾ ಇದೆ. ನವೆಂಬರ್ನಲ್ಲಿ RBI ಕೊಟ್ಟ ಡೇಟಾ ಪ್ರಕಾರ ಎಂ ಎಫ್ ಐಗಳ ಡೌಟ್ಫುಲ್ ಲೋನ್ಸ್ ಪ್ರಮಾಣ ಅಂದರೆ ವಾಪಸ್ ಬರೋದು ಡೌಟ್ ಇರೋ ಹಣದ ಪ್ರಮಾಣ ಹನ್ನೊಂದು ಪಾಯಿಂಟ್ ಆರು ಪರ್ಸೆಂಟ್ ಇದೆ. ಜೊತೆಗೆ ಆಲ್ಮೋಸ್ಟ್ ಐದು ಪರ್ಸೆಂಟ್ ನಾನ್ ಪರ್ಫಾರ್ಮಿಂಗ್ ಆಸೆಟ್ಸ್ ಇವೆ, ಅಂದರೆ ಬಾಕಿ ಇರೋ ಹಣ. ಈ ಎನ್ ಪಿ ಎ ನಿರಂತರವಾಗಿ ಹೆಚ್ಚಾಗ್ತಿದೆ. ಜನರಿಗೆ ಎಂ ಎಫ್ ಐಗಳು ವಿಧಿಸೋದು ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಬಡ್ಡಿ ಆದರೆ ಎಂ ಎಫ್ ಐಗಳಿಗೆ ಬ್ಯಾಂಕ್ಗಳು ವಿಧಿಸೋದು ಹದಿನಾರು ಪರ್ಸೆಂಟ್. ಸೊ ಎಂ ಎಫ್ ಐಗಳು ಕೂಡ ದುಡ್ಡು ಪ್ರಿಂಟ್ ಮಾಡ್ತಿಲ್ಲ, ಅವರು ದುಬಾರಿ ಬಡ್ಡಿಗೆ ಸಾಲ ತಗೊಂಡೇ ಜನರಿಗೆ ಸಾಲ ಕೊಡ್ತಿರೋದು. ಸದ್ಯಕ್ಕೆ ಇಡೀ ಸೆಕ್ಟರ್ ಸ್ಟ್ರೆಸ್ನಲ್ಲಿದೆ. ವಾಪಸ್ ಬರೋದು ಡೌಟ್ ಇರೋ ಹಣದ ಮೊತ್ತ ಜಾಸ್ತಿ ಆಗ್ತಿರೋದ್ರಿಂದ ಜನರಿಂದ ಬಾಕಿ ಹಣ ವಸೂಲಿ ಮಾಡೋಕೆ ಎಂಪ್ಲಾಯಿಗಳ ಮೇಲೂ ಸ್ಟ್ರೆಸ್ ಇದೆ. ಇನ್ನೊಂದು ಕಡೆ ಎಂ ಎಫ್ ಐಗಳು ಸಾಲ ಕೊಡೋದು ಕಮ್ಮಿ ಆಗ್ತಿರೋದ್ರಿಂದ ಜನರಿಗೆ ಹೊಸ ಸಾಲ ಸಿಗ್ತಾ ಇಲ್ಲ. ಕಳೆದ ವರ್ಷ ಎಲ್ ನಿನೋ, ಸರಿಯಾದ ಮಳೆ ಆಗಿಲ್ಲದೆ ಇರೋ ಜನರ ರೀಪೇಮೆಂಟ್ ಕೆಪಾಸಿಟಿ ಕಮ್ಮಿ ಆಗಿದೆ. ಸೊ ದೊಡ್ಡ ಮಟ್ಟದಲ್ಲಿ ಸಂಕಷ್ಟ ಆಗ್ತಿರೋದು ಸಾಲ ತಗೊಂಡಿರೋ ಗ್ರಾಹಕರಿಗೆ. ಇನ್ಫ್ಯಾಕ್ಟ್ ಈ ಮೈಕ್ರೋ ಫಿನಾನ್ಸ್ಗಳು ಜನರಿಗೆ ಸಾಲದ ಅಭ್ಯಾಸ ಮಾಡಿಸಿವೆ ಅಂದರೂ ತಪ್ಪಾಗಲ್ಲ. ಇದೇ ಕಾರಣಕ್ಕೆ ಜನ ತಮ್ಮ ಜೀವವನ್ನು ಮುಗಿಸ್ಕೊಳ್ಳೋ ಮಟ್ಟಿಗೆ ಪರಿಸ್ಥಿತಿ ಹಾಳಾಗಿದೆ. ಸರ್ಕಾರ ಏನು ಹೇಳುತ್ತೆ? ವಿಧಾನಸಭೆಯ ಚಳಿಗಾಲದ ಅಧಿವೇಶನದಲ್ಲೂ ಮೈಕ್ರೋ ಫಿನಾನ್ಸ್ ವಿಚಾರ ಚರ್ಚೆಯಾಗಿತ್ತು. ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳು ಜನರನ್ನ ಶೋಷಣೆ ಮಾಡ್ತಿವೆ ಅಂತ ಹೇಳಿದರು. ಇವುಗಳನ್ನು ಬ್ಯಾನ್ ಮಾಡಬೇಕು ಅನ್ನೋ ಮಾತುಗಳು ಕೇಳಿಬಂದವು. ಆ ಟೈಮ್ನಲ್ಲಿ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ ಇದಕ್ಕೆ ಸಂಬಂಧಪಟ್ಟ ಕಾಯ್ದೆಗಳಿಗೆ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದರು. ಈಗ ಪರಿಸ್ಥಿತಿ ಕೈ ಮೀರಿದ ಮೇಲೆ ಸಿ ಎಂ Siddaramaiah ಮೀಟಿಂಗ್ ನಡೆಸಿ ಮೈಕ್ರೋ ಫಿನಾನ್ಸ್ ಸಾಲ ಕೊಡೋ ಇತರ ಕಂಪನಿಗಳಿಗೆ ಒಂದಷ್ಟು ಹೊಸ ಕಾನೂನು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಣ ವಸೂಲಿ ಮಾಡುವಾಗ R B I rules follow ಮಾಡಬೇಕು, ರೂಲ್ಸ್ ಇರೋದಕ್ಕಿಂತ ಜಾಸ್ತಿ ಬಡ್ಡಿ ವಸೂಲಿ ಮಾಡಬಾರ್ದು, ಸಂಜೆ ಐದು ಗಂಟೆ ನಂತರ ವಸೂಲಿ ಮಾಡಂಗಿಲ್ಲ, ಗೂಂಡಾ ರೌಡಿಗಳನ್ನು ಬಿಟ್ಟು ವಸೂಲಿ ಮಾಡಂಗಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಇದಕ್ಕಾಗಿ ಡಿ ಸಿ ಕಚೇರಿಯಲ್ಲಿ ಹೆಲ್ಪ್ ಲೈನ್ ಶುರು ಮಾಡ್ತೀವಿ, ಕಾನೂನು ಉಲ್ಲಂಘನೆ ಮಾಡಿದ್ರೆ ಮುಲಾಜಿಲ್ಲದೆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಮೈಕ್ರೋ ಫಿನಾನ್ಸ್ ಬಗ್ಗೆ ಕ್ವಿಕ್ ಆಗಿ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.